ಕಾರವಾರದ ಟ್ಯಾಗೋರ್ ಕಡಲ ತೀರದಲ್ಲಿ ಪ್ರವಾಸಿಗರನ್ನ ಇನ್ನಷ್ಟು ಆಕರ್ಷಿಸುವ ನಿಟ್ಟಿನಲ್ಲಿ ತಂದ ಯುದ್ಧ ವಿಮಾನದ ಮ್ಯೂಸಿಯಂ ಉದ್ಘಾಟಿಸದೆ ನಿರ್ಲಕ್ಷ್ಯ ವಹಿಸಲಾಗಿತ್ತು. ಇಂದು ಯುದ್ಧ ನೌಕೆಯನ್ನ ಉದ್ಘಾಟಿಸಿದ್ರೂ ನೆಪ ಮಾತ್ರಕ್ಕೆ ಎಂಬಂತಾಗಿದೆ.
ಹೌದು, ಕರಾವಳಿಯ ಹೆಬ್ಬಾಗಿಲು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಅಂದಾಕ್ಷಣ ನೆನಪಾಗೋದು ಒಂದೆಡೆ ಇಲ್ಲಿನ ಟಾಗೋರ್ ಕಡಲ ತೀರವಾದರೆ, ಇನ್ನೊಂದೆಡೆ ದೇಶದ ಪ್ರತಿಷ್ಠಿತ ಯೋಜನೆಗಳಲ್ಲಿ ಒಂದಾದ ಕದಂಬ ನೌಕಾನೆಲೆ. ತಾಲೂಕಿನ ಅರಗಾ ಗ್ರಾಮದ ಬಳಿ ಇರುವ ಕದಂಬ ನೌಕಾನೆಲೆ ಏಷ್ಯಾದಲ್ಲೇ ದೊಡ್ಡ ನೌಕಾನೆಲೆಯಾಗಿದ್ದು, ಇದು ಇಡೀ ರಾಜ್ಯಕ್ಕೂ ಹೆಮ್ಮೆಯನ್ನ ತಂದಿದೆ. ಕದಂಬ ನೌಕಾನೆಲೆಯ ಬಗ್ಗೆ ಮಾಹಿತಿ ಒದಗಿಸುವ ಜೊತೆಗೆ ಕಾರವಾರಕ್ಕೆ ಆಗಮಿಸುವ ಪ್ರವಾಸಿಗರನ್ನ ಆಕರ್ಷಿಸುವ ನಿಟ್ಟಿನಲ್ಲಿ ಚಾಪೆಲ್ ಯುದ್ಧ ನೌಕೆಯನ್ನ ನಗರದ ರವೀಂದ್ರನಾಥ ಟ್ಯಾಗೋರ್ ತೀರದಲ್ಲಿ ಇಡಲಾಗಿದ್ದು, ಅದರ ಜೊತೆಗೆ ಪ್ರವಾಸಿಗರನ್ನ ಇನ್ನಷ್ಟು ಆಕರ್ಷಿಸಲು 2019ರ ಮಾರ್ಚ್ ತಿಂಗಳಲ್ಲಿ ನಿವೃತ್ತಿ ಹೊಂದಿದ ಟುಪೋಲೆವ್ 142M ಯುದ್ಧ ವಿಮಾನವನ್ನ ಟ್ಯಾಗೋರ್ ಕಡಲ ತೀರಕ್ಕೆ ತರಲಾಗಿತ್ತು. ಕಳೆದ 2023ರಲ್ಲಿಯೇ ವಿಶಾಖಪಟ್ಟಣದಿಂದ ತಂದಿದ್ದ ಯುದ್ಧ ವಿಮಾನವನ್ನ ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಇವತ್ತು ಕಾರವಾರ ಶಾಸಕ ಸತೀಶ್ ಸೈಲ್ ಯುದ್ಧ ವಿಮಾನ ಉದ್ಘಾಟನೆಯನ್ನ ಮಾಡಿದ್ರು. ಆದರೆ ಯಾವುದೇ ರೀತಿ ಪ್ರವಾಸಿಗರ ವೀಕ್ಷಣೆ ಮಾಡಲು ವ್ಯವಸ್ಥೆ ಮಾಡದೇ ಇದ್ದರೂ ನೆಪ ಮಾತ್ರಕ್ಕೆ ಉದ್ಘಾಟನೆ ಮಾಡಿದ್ದಾರೆ ಎನ್ನುವ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿತು.
ಟೂರಿಸ್ಟ್ ಅಟ್ರಾಕ್ಷನ್ಗೋಸ್ಕರ, ಅಂದರೆ ಪ್ರವಾಸಿಗಳನ್ನು ಆಕರ್ಷಣೆ ಮಾಡೋದಕ್ಕೋಸ್ಕರ ರಷ್ಯಾ ನಿರ್ಮಿತ ಟುಪ್ಲೋ ವಿಮಾನದ ಒಂದು ಮ್ಯೂಸಿಯಂ ಅನ್ನು ಮಾಡ್ತೀವಿ ಅಂತ ಜಿಲ್ಲಾಡಳಿತ ಕಳೆದ 5-6 ವರ್ಷಗಳಿಂದ ಅದರ ಬಗ್ಗೆ ಸಿದ್ಧತೆಗಳನ್ನು ನಡೆಸಿತ್ತು. ಭಾರತೀಯ ನೌಕಾಪಡೆಯಲ್ಲಿ ಈ ಸೇವೆ ಸಲ್ಲಿಸಿ ಆಮೇಲೆ ರಿಟೈರ್ ಆಗಿರೋ ವಿಮಾನ ಅದು. ಅಂದರೆ ಅದನ್ನು ಡಿಕಮಿಷನ್ ಮಾಡಿದ್ದಾರೆ. ರಿಟೈರ್ ಅಂದರೆ ಡಿಕಮಿಷನ್ ಮಾಡಿದ್ದಾರೆ. ಆ ವಿಮಾನವನ್ನು ಡಿಕಮಿಷನ್ ಮಾಡಿದ ಮೇಲೆ ಅದರ ಪಾರ್ಟ್ಗಳನ್ನೆಲ್ಲ ಬಿಚ್ಚಿ ಅದನ್ನು ಹಾಳು ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ವಿಶಾಖಪಟ್ಟಣದಲ್ಲಿ ಹೇಗೆ ಟೂರಿಸಂ ಸ್ಪಾಟನ್ನು ಕನ್ವರ್ಟ್ ಮಾಡಿದಾರೋ ಅದೇ ರೀತಿ ಕಾರವಾರದಲ್ಲೂ ಅಂತಹ ಒಂದು ಮ್ಯೂಸಿಯಂ ಮಾಡಿ ಅನ್ನೋದು ಜಿಲ್ಲಾಡಳಿತದ ಬೇಡಿಕೆಯಾಗಿತ್ತು ಮತ್ತು ಇಲ್ಲಿ ಜನರ ಬೇಡಿಕೆಯೂ ಆಗಿತ್ತು. ಆ ವಿಮಾನವನ್ನು ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿ ಇದರಿಂದ ಮತ್ತು ಚೆನ್ನೈನಿಂದ ಕಾರವಾರಕ್ಕೆ ತಂದಿದ್ದಾರೆ ಮತ್ತು ಅದರದ್ದು ರಿನೋವೇಷನ್ಗೋಸ್ಕರ ಎಲ್ಲ ಕೋಟಿಗಟ್ಟಲೆ ರೂಪಾಯಿ ಇದೆ. ಆದರೆ ಅದ್ಯಾಕೋ ಇವತ್ತು ತರಾತುರಿಯಲ್ಲಿ ಅದನ್ನು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ಅದನ್ನು ಉದ್ಘಾಟನೆ ಮಾಡಿಬಿಟ್ಟಿದ್ದಾರೆ. ಅದರ ಸುದ್ದಿ ಯಾರಿಗೂ ಇರಲೇ ಇಲ್ಲ. ಇವು ಯಾಕೆ ಉದ್ಘಾಟನೆ ಅಷ್ಟು ತರಾತುರಿಯಿಂದ ಮಾಡಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈ ಟೊಪ್ಲೋ ವಿಮಾನದಲ್ಲಿ ಒಳಗಡೆ ಹೋದರೆ ಅದರಲ್ಲಿ ಏನೂ ಇನ್ನೂ ಮಾಡೇ ಇಲ್ಲ. ಅಂದರೆ ಅದನ್ನು ಸಿದ್ಧತೆ ಮಾಡೋಕ್ಕಿಂತ ಮೊದಲೇ ಅದನ್ನು ಓಪನಿಂಗ್ ಮಾಡಿದ್ದಾರೆ. ಇದು ಈ ರೀತಿ ಆಗಬಾರ್ದು. ಯಾಕಂತ ಹೇಳಿದ್ರೆ ವಿಶಾಖಪಟ್ಟಣದಲ್ಲಿ ಇದೇ ಟೊಪ್ಲೋ ವಿಮಾನಗಳನ್ನು ಇಟ್ಟು ಅಲ್ಲಿ ಹೇಗೆ ಟೂರಿಸ್ಟ್ ಸ್ಪಾಟ್ಗಳನ್ನು ಮಾಡಿದರೆ, ಒಳಗಡೆ ಹೋಟೆಲ್ಗಳು ಮತ್ತು ಬೇರೆ ಬೇರೆ ರೀತಿ ನೌಕಾನೆಲೆಗೆ ಸಂಬಂಧಿಸಿದ ಎಲ್ಲ ಹಿಸ್ಟಾರಿಕ್ ವಿಷಯಗಳನ್ನು ಅಲ್ಲೆಲ್ಲ ಇಟ್ಟಿದ್ದಾರೋ ಅದೇ ರೀತಿ ಇಲ್ಲಿನೂ ಇಡಬೇಕು. ಅದನ್ನು ಮಾಡದೇ ಸುಮ್ಮನೆ ತರಾತುರಿಯಿಂದ ಇನ್ನೂ ಅದನ್ನು ಬೇಕಾಬಿಟ್ಟಿಯಾಗಿ ಉದ್ಘಾಟನೆ ಮಾಡಿ ಹೋದರೆ ಅದರಲ್ಲಿ ಜನರಿಗೆ ಏನಾಗುತ್ತೆ? ಯಾಕಂದರೆ ಜನ ಇದನ್ನು ವಿಮಾನವನ್ನು ಹೊರಗಿನಿಂದ ನೋಡ್ತಾರೆ, ಒಳಗಡೆ ಏನಿದೆ ಅಂತ ಗೊತ್ತಾಗೋದಿಲ್ಲ. ಅವ್ರು ಬಂದ್ಕೊಂಡು ಇಲ್ಲಿ ದುಡ್ಡು ಕೊಟ್ಟು ಬಂದು ನೋಡ್ತಾರೆ, ಫ್ರೀಯಾಗಿಯೂ ಅಲ್ಲ. ದುಡ್ಡು ಕೊಟ್ಟು ಬಂದವರಿಗೆ ವಿಮಾನದಲ್ಲೆಲ್ಲ ಕೆಲಸ ನಿಲ್ಲಿಸಿದೆಲ್ಲ ಯಂತ್ರಗಳು ಅವೆಲ್ಲ ನೋಡ್ಕೊಂಡು ನೋಡಿ ಸೀಟ್ಗಳನ್ನು ನೋಡ್ಕೊಂಡು ಬಂದರೆ ಏನು ಪ್ರಯೋಜನ ಅದು? ಹಾಗಾಗಿ ಜಿಲ್ಲಾಡಳಿತ ತಕ್ಷಣ ಅದನ್ನು ಪ್ರವಾಸಿಗರಿಗೆ ಓಪನ್ ಮಾಡೋಕ್ಕಿಂತ ಮೊದಲು ಅದನ್ನು ಸರಿಯಾಗಿ ಅದನ್ನು ಏನು ಮಾಡಬೇಕು, ಅವ್ರದ್ದು ಏನು ಪ್ಲ್ಯಾನ್ ಇತ್ತು, ಅವ್ರ ಬ್ಲೂ ಪ್ರಿಂಟ್ ಏನಿದೆ ಅದ್ರ ಬಗ್ಗೆ, ಟೂರಿಸಮ್ ಡೆವಲಪ್ಮೆಂಟ್ ಮಾಡೋ ಬಗ್ಗೆ ಅದನ್ನು ಮಾಡಲಿ. ಅದನ್ನು ಬಿಟ್ಟು ಸುಮ್ಮನೆ ಕಾಟಾಚಾರಕ್ಕೋಸ್ಕರ ಅದನ್ನು ಮಾಡಿದರೆ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ನಂದು ಒಂದು.
ಗೊತ್ತಾಗಿದ್ದಿದ್ದು. ಸೊ ಇವತ್ತೇ ಓಪನಿಂಗ್ ಅಂತ ಹೇಳಿ ಈಗ ನನಗೆ ಮೊದಲನೇ ಅನುಭವ ಈ ವಾರ್ಶಿಪ್ ನೋಡಿ ಅಥವಾ ಇದು ನಮ್ಮ ಯುದ್ಧದಲ್ಲಿ ಭಾಗವಹಿಸಂತಾರಂಥ ಶಿಪ್ಪನ್ನ ಒಳಗಡೆ ಹೋಗಿ ನೋಡಿ ಎಲ್ಲ ಮಾಡಿದ್ದಕ್ಕೆ. ಇನ್ನೊಂದು ಮುಖ್ಯವಾದ ಅನುಭವ ನಮಗೇನು ಅಂತಂದರೆ, ಪಾಪ ಎಷ್ಟು ಕಷ್ಟ ಇದೆ ಅದು ಒಳಗಡೆ ಸೇಲರ್ಸ್ಗೆ ಅಂಥೇಳಿ ನಮ್ಗೆ ಇವತ್ತು ನಮಗೆ ಗೊತ್ತಾಯ್ತು ಈಗ. ಏಕೆಂದರೆ ಒಳಗಡೆಗೆಲ್ಲ ಬರೀ ಮೆಷಿನರೀಸ್ ಜಾಸ್ತಿ, ಎಲೆಕ್ಟ್ರಿಕಲ್ ಕಂಟ್ರೋಲ್ಸ್ ಜಾಸ್ತಿ. ಸೊ ಪಾಪ ಅವ್ರುಗಳಿಗೆ ಅಂಥೇಳಿ ಇರೋ ಜಾಗ ಕಡಿಮೆ, ಕೆಲಸದ ಬಗ್ಗೆ ಜಾಸ್ತಿ ಒತ್ತಾಯ ಇರುತ್ತೆ ಅವ್ರಿಗೆ ಅಂಥೇಳಿ ಇವತ್ತು ಸಹ ನಮ್ಗೆ ಅನುಭವ ಆಯ್ತು ಈಗ.
ದೇಶಕ್ಕೋಸ್ಕರ.
ಸೊ ಹಾಗಾಗಿ ನಮ್ಮ ಸೈನಿಕರು ಎಷ್ಟು ಶ್ರಮ ಪಡ್ತಾರೆ ನಮಗೋಸ್ಕರ. ನಾವು ಮನೆಯಲ್ಲಿ ಎಷ್ಟು ಆರಾಮಾಗಿರ್ತೀವಿ ನಾವೀಗ, ಬಟ್ ಹೊರಗಡೆಗೆ ಅವ್ರು ಕಷ್ಟಪಡೋದು ಎಷ್ಟು, ಅವ್ರು ಯಾವ ಥರ ನಮಗೋಸ್ಕರ ತ್ಯಾಗ ಮಾಡ್ತಾರೆ ಅಂತ ನಮ್ಗೆ ಇವತ್ತಿನ ಸಹ ನಮಗೆ ಅನುಭವ ಆಯ್ತು ಇದರಿಂದ.
ಪ್ಲೇಸ್ ಹೇಗಿದೆ ಸರ್?
ಸೊ ಕಾರವಾರ ತುಂಬ ಚೆನ್ನಾಗಿದೆ. ನಾನು ವಾರ್ಶಿಪ್ಪು ಅಷ್ಟೇ ತುಂಬ ಚೆನ್ನಾಗಿದೆ. ವಾರ್ಶಿಪ್ಪು ಅಷ್ಟೇ ತುಂಬ ಚೆನ್ನಾಗಿದೆ. ನಮಗೆ ಒಳಗಡೆ ಅದೇ ಹೇಳಿದ್ನಲ್ಲ ಈಗ, ಎಲ್ಲ ತುಕ್ಕಿಡಿದು ಹೋಗಿತ್ತು, ಹಾಳಾಗೋಗಿತ್ತು ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ರಿನೋವೇಷನ್ ಮಾಡಿ ಪಬ್ಲಿಕ್ಕಿಗೆ ಇದನ್ನು ನೋಡೋಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಈಗ.
ಟೂರಿಸ್ಟಿಗೆ ಏನು ಹೇಳ್ತೀರಿ ಸರ್?
ಟೂರಿಸ್ಟ್ಗೆ ದಯವಿಟ್ಟು ತಾವೆಲ್ಲರೂ ಒಂದ್ಸತಿ ಬಂದು ಇದನ್ನು ನೋಡಬೇಕು, ಅನುಭವಿಸ್ಬೇಕು, ಹೆಂಗಿದೆ, ಯಾವ ಥರ ಇದೆ ಅಂಥೇಳಿ ನಿಮಗೆ ಒಂದು ಅನುಭವ ಆಗಬೇಕು. ಸೊ ನಾನು ಎಲ್ಲರಿಗೂ ಹೇಳೋದೇನಂತಂದರೆ, ದಯವಿಟ್ಟು ಬನ್ನಿ, ಇದಕ್ಕೋಸ್ಕರ ಒಂದು ಸತಿ ಒಂದು ವೀಕೆಂಡ್ ಟ್ರೈ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದು ಇದನ್ನು ನೋಡಿ, ನೀವು ಒಂದು ಅನುಭವಿಸಿ, ಬೇರೆಯವ್ರಿಗೂ ಒಂದು ಹೇಳಿ ಕರ್ಕೊಂಬನ್ನಿ, ಅವ್ರಿಗೂ ಗೊತ್ತಾಗಲಿ ಅಂತ ಹೇಳಿ ನಾನು ಹೇಳ್ತೀನಿ ನಿಮಗೆ ಇಷ್ಟಪಡ್ತೀನಿ.
ಇನ್ನು ನೌಕಾದಳದ ಸಹಯೋಗದೊಂದಿಗೆ ಯುದ್ಧ ವಿಮಾನವನ್ನ ತಂದು ಸಾರ್ವಜನಿಕರ ವೀಕ್ಷಣೆಗೆ ಕುಂಟುತ್ತಾ ಕಾಮಗಾರಿ ಮಾಡಲಾಗಿತ್ತು. ಈ ವರ್ಷ ಹೊಸ ವರ್ಷಾಚರಣೆಯ ವೇಳೆಯೇ ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ಮಾಡಿಕೊಡುತ್ತೇವೆ ಎಂದು ಜಿಲ್ಲಾಡಳಿತ ಹೇಳಿತ್ತು. ಆದರೆ ಯಾವುದೇ ಕಾಮಗಾರಿ ಸರಿಯಾಗಿ ಮಾಡಿರಲಿಲ್ಲ. ಸದ್ಯ ತರಾತುರಿಯಲ್ಲಿ ಶಾಸಕ ಸತೀಶ್ ಸೈಲ್ ಉದ್ಘಾಟಿಸಿದ್ದಾರೆ. ಇನ್ನು ಈ ಬಗ್ಗೆ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳ ಬಳಿ ಕೇಳಿದರೆ, ಯುದ್ಧ ವಿಮಾನ ವಸ್ತು ಸಂಗ್ರಹಾಲಯ ಪ್ರವಾಸಿಗರನ್ನ ಇನ್ನಷ್ಟು ಸೆಳೆಯಲು ಸುಮಾರು 2 ಕೋಟಿ ವೆಚ್ಚ ಮಂಜೂರಾಗಿದ್ದು, ಈಗಾಗಲೇ ಕೇವಲ 20 ಲಕ್ಷ ಹಣ ಖರ್ಚಾಗಿದೆ. ಉಳಿದ ಹಣದಲ್ಲಿ ಇನ್ನೂ ಸಾಕಷ್ಟು ಕಾಮಗಾರಿ ಮಾಡಿದ ನಂತರವೇ ಸಾರ್ವಜನಿಕರ ವೀಕ್ಷಣೆಗೆ ಬಿಡುತ್ತೇವೆ ಎನ್ನುತ್ತಾರೆ.
ಕಡಲ ತೀರದಲ್ಲಿ ನಮ್ಮದು ಯುದ್ಧ ನೌಕೆ ಚಾಪಲ್ ಇದೆ. ಅದರ ಜೊತೆಗೆ ಇತ್ತೀಚೆಗೆ ಟುಪ್ಲೋ ಯುದ್ಧ ನೌಕೆ, ಯುದ್ಧ ವಿಮಾನನೂ ಅಲ್ಲೇ ಇನ್ಸ್ಟಾಲ್ ಮಾಡಿದ್ದಾರೆ. ಅದನ್ನು ಸಾರ್ವಜನಿಕ ವೀಕ್ಷಣೆಗೆ ನಾವು ಮಾನ್ಯ ಕಾರವಾರ ಮತ್ತು ಅಂಕೋಲ ಶಾಸಕರಾದ ಸತೀಶ್ ಸೈಲ್ ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಗಂಗೂಬಾಯಿ ಮಾನ್ಕರ್ ಅವರ ನೇತೃತ್ವದಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಸಾರ್ವಜನಿಕರ ವೀಕ್ಷಣೆಗೆ.
ಟುಪ್ಲೋ ಯುದ್ಧ ನೌಕೆ ನಿಮಗೆ ಗೊತ್ತಿರೋ ಹಾಗೆ ಮೊದಲಿಂದನೂ ಇದೆ. ಅದು ಈ ಕಡಲ ತೀರದಲ್ಲಿ ಅದು ಸ್ಥಾಪಿಸಲ್ಪಟ್ಟಿದ್ದರಿಂದ ಹಲವಾರು ಕಾರಣಗಳು, ವೆದರ್ ಇದರಿಂದ, ಹವಾಮಾನ ಇತ್ಯಾದಿ ರೀಸನ್ಗಳಿಂದ ಅದು ದುರಸ್ತಿ ಆಗಿರಲಿಲ್ಲ. ಕೆಲವೊಂದೆಲ್ಲ ರಸ್ಟ್ ಹಿಡಿದು ಇದೆಲ್ಲ ಆಗಿತ್ತು. ಸೊ ಅದ್ರ ಬಗ್ಗೆ ನಾನು ಈ ಹಿಂದೆ ಪ್ರಭಾರದಲ್ಲಿದ್ದಾಗ ಹಲವಾರು ಪತ್ರ ವ್ಯವಹಾರಗಳನ್ನ ನಮ್ಮ ಪ್ರವಾಸೋದ್ಯಮ ಇಲಾಖೆ ಜೊತೆ ಆಗಲಿ ಮತ್ತು ನೇವಲ್ ಬೇಸ್ ಅವರ ಆಫೀಸರ್ಸ್ಗಳೊಂದಿಗೆ ನಾನು ಮಾಡಿದ್ದೆ, ಅದಕ್ಕೆ ಅನುದಾನ ತರೋದಕ್ಕೋಸ್ಕರ. ಬಟ್ ಆ ದಿನಗಳಲ್ಲಿ ನಮ್ಮ ಜಿಲ್ಲಾ ಪ್ರವಾಸೋದ್ಯಮ ಸಮಿತಿನಲ್ಲೂ ಅನುದಾನದ ಕೊರತೆ ಇದ್ದಿದ್ದರಿಂದ ನಾವು ಯಾವುದೇ ರೀತಿ ಕಾಮಗಾರಿಗಳನ್ನ ಮಾಡೋಕ್ಕಾಗಿರಲಿಲ್ಲ. ಬಟ್ ಇತ್ತೀಚೆಗೆ ಈ ಹಲವಾರು ಏನು ನಾವು ಸ್ಕೂಬಾ ಡೈವಿಂಗು ಮತ್ತು ಇತ್ಯಾದಿಗಳಿಂದ ನಾವು ನಮ್ಮ ಅನುದಾನದ ಸಂಗ್ರಹ ಜಾಸ್ತಿ ಆಗಿದ್ದರಿಂದ ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಅದ್ರ ಬಗ್ಗೆ ಆಸ್ಥೆ ವಹಿಸಿ ಆ ಯುದ್ಧ ನೌಕೆನ ನಾವು ಏನು ಮಾಡಿದ್ವಿ, ಆ ಪ್ಲೇಟ್ ಇಂದ ದುರಸ್ತಿ ಕಾರ್ಯನ ಸುಮಾರು 68 ಲಕ್ಷಗಳಲ್ಲಿ ಅದನ್ನು ಪೂರೈಸಿ ಅದನ್ನು ಸಾರ್ವಜನಿಕರ ವೀಕ್ಷಣೆಗೆ ಲಭ್ಯ ಮಾಡಬೇಕು ಅಂತ ಅಂದ್ಬಿಟ್ಟು ಹಲವಾರು ಮಾಧ್ಯಮಗಳು ಅದ್ರ ಬಗ್ಗೆ ಹಲವಾರು ಅಭಿಯಾನಗಳನ್ನು ಕೈಗೊಂಡಿದ್ವು. ಅವ್ರಿಗೂ ನಾವು ಧನ್ಯವಾದನ ಹೇಳ್ತೀನಿ. ನಿಮ್ಮೆಲ್ಲರ ಆಸ್ಥೆಯಿಂದ ಆಮೇಲೆ ನಮ್ಮ ಅನುದಾನದ ಲಭ್ಯತೆಯನ್ನು ನೋಡಿಕೊಂಡು ನಾವೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ದಿಟ್ಟ ನಿರ್ಧಾರದಿಂದ ಈ ಒಂದು ದುರಸ್ತಿ ಕಾರ್ಯ ಪೂರ್ಣಗೊಂಡು ಅದನ್ನು ನಾವು ಸಾರ್ವಜನಿಕರ ವೀಕ್ಷಣೆಗೆ ಲಭ್ಯ ಮಾಡುವಂಗೆ ಇವತ್ತು ಚಾಲನೆ ನೀಡಿದ್ದೀವಿ. ಅದ್ರ ಜೊತೆಗೆ ಸುಮಾರು 5 ವರ್ಷಗಳಿಂದ ಯುದ್ಧ ನೌಕೆಯನ್ನು ತರಬೇಕು ಅಂತ ಅಂದ್ಬಿಟ್ಟು ನಮಗೆ ನಿರ್ಮಿತಿ ಕೇಂದ್ರಕ್ಕೆ ಹಿಂದಿನ ಸತೀಶ್ ಸೈಲ್ ಅವರೇ ಇದಿದ್ದಾಗ ಒಂದು 2 crores sanction ಆಗಿತ್ತು. 2 crores sanction ಆಗಿದೆ. ಬಟ್ ಯುದ್ಧ ನೌಕೆ ಬಂದಿರಲಿಲ್ಲ. ಅವರು ನೇವಿ ಹಲವಾರು ಕಾರಣಗಳಿಂದ ಅಲ್ಲಿ ಟೆಂಡರ್ ಆಗಿರಲಿಲ್ಲ, ಅದಕ್ಕೆ ಕೆಲವೊಂದು ರೀಸನ್ಸ್ಗಳಿಂದ ಬಂದಿರಲಿಲ್ಲ. ಬಟ್ ಅವ್ರು ಇತ್ತೀಚೆಗೆ ಅವರು ಎಲ್ಲ ತುಂಬ ಅದ್ರ ಬಗ್ಗೆ ಗಮನ ವಹಿಸಿ ಸುಮಾರು ಒಂದು 10 ಕೋಟಿಗೂ ಹೆಚ್ಚು ವೆಚ್ಚ ಇದನ್ನ ಮಾಡಿ ನಮ್ಮ ಕಡಲ ಇದರಲ್ಲಿ ಎಲ್ಲರ ಸಾರ್ವಜನಿಕರ ವೀಕ್ಷಣೆಗೆ ಯುದ್ಧ ವಿಮಾನನೂ ಬೇಕು ಅಂತ ಅಂದ್ಬಿಟ್ಟು ತಂದು ಇನ್ಸ್ಟಾಲ್ ಮಾಡಿದ್ದಾರೆ. ಈಗ ಅದರದ್ದೇ ಏನು 2 crores ನಮ್ಗೆ ಸ್ಯಾಂಕ್ಷನ್ ಆಗಿತ್ತು, ಆ 2 crores ಬರೀ ಯುದ್ಧ ನೌಕೆಗೆ ಬೇಸ್ಮೆಂಟ್ ಅಷ್ಟೇ ಅಲ್ಲದೆ ಆಂಫಿ ಥಿಯೇಟರ್ ಮತ್ತು ಕೆಫೆಟೇರಿಯಾ ಎಲ್ಲ ಮತ್ತು ಹಲವಾರು ಈ ಇನ್ನು ನವೀನ ರೀತಿಯಲ್ಲಿ ಗಾರ್ಡನ್ ಇವನ್ನೆಲ್ಲ ಪೂರ್ಣಗೊಳ್ಬೇಕಾಗಿರೋದ್ರಿಂದ ಆ ಕಾಮಗಾರಿ ಇನ್ನೂ ಚಾಲ್ತಿಯಲ್ಲಿದೆ. ಅದು ಇನ್ನೊಂದು ಈ ಮಾನ್ಸೂನ್ ಮುಗಿದು ಇನ್ನೊಂದು 3 ತಿಂಗಳು 4 ತಿಂಗಳಲ್ಲಿ ಅದನ್ನೆಲ್ಲ ಪೂರ್ಣಗೊಳಿಸಿ ನೇವಲ್ ಬೇಸ್ ಅವ್ರನ್ನು ಕರೆಸಿ ಮತ್ತು ಮಾನ್ಯ ಸಚಿವರು ಮತ್ತು ಎಲ್ಲ ಶಾಸಕರು ಇವನ್ನೆಲ್ಲ ಇದನ್ನ ಮಾಡಿಕೊಂಡು ಒಂದು ಉದ್ಘಾಟನೆ ನಾವು ಅದ್ದೂರಿ ಸಮಾರಂಭದ ಮೂಲಕ ಮಾಡ್ತೀವಿ.
ನೋಡ್ಲಿಕ್ಕೆ ಅಂದ್ರೆ ಇನ್ನೊಂದು 15 ದಿನದಲ್ಲಿ ಅಲ್ಲಿ ಒಳಗೆ, ಯಾಕಂದ್ರೆ ಅದು ಯುದ್ಧ ವಿಮಾನ ತುಂಬಾ ದೊಡ್ಡದಾಗಿರೋದ್ರಿಂದ ಅಲ್ಲೆಲ್ಲ ಹೋಗ್ಬೇಕಾದ್ರೆ, ಹಲವಾರು ಜನ ಹೋಗ್ಬೇಕಾದ್ರೆ, ಇವತ್ತು ನಾನೇ ಅಲ್ಲಿ ಈ ಎಸಿಗಳ ಅಳವಡಿಕೆ ಕಾರ್ಯಕ್ರಮ ಇನ್ನೇನು ಒಂದು 15 ಡೇಸಲ್ಲಿ ಮುಗಿಸ್ತಾರೆ ಅವರು ನಿರ್ಮಿತಿ ಕೇಂದ್ರದವರು. ಅದಾದ್ಮೇಲೆ ಅಲ್ಲಿ ಸಾರ್ವಜನಿಕರ ವೀಕ್ಷಣೆಗೆ ನಾರ್ಮಲ್ ಆಗಿ ನಾವು ಬಿಡ್ತೀವಿ.
ಒಟ್ಟಾರೆ ಕಡಲ ತೀರ ವೀಕ್ಷಣೆಗೆ ಬರುವ ಪ್ರವಾಸಿಗರ ಕಣ್ಮನ ಸೆಳೆಯಲು ಯುದ್ಧ ವಿಮಾನ ಸಂಗ್ರಹಾಲಯ ನಿರ್ಮಾಣವಾಗುತ್ತಿರುವುದು ನಿಜಕ್ಕೂ ಖುಷಿಯ ವಿಚಾರವೇ. ಆದರೆ ಯುದ್ಧ ವಿಮಾನ ವೀಕ್ಷಣೆಗೆ ಬಂದ ಪ್ರವಾಸಿಗರು ಬೇಸರಪಟ್ಟು ವಾಪಸ್ ಹೋಗದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ನಂತರ ಪ್ರವಾಸಿಗರ ವೀಕ್ಷಣೆಗೆ ಅವಕಾಶ ಮಾಡಿಕೊಡುವ ಮೂಲಕ ಕಾರವಾರದ ಪ್ರವಾಸೋದ್ಯಮ ಬೆಳವಣಿಗೆ ಮಾಡಲು ಜಿಲ್ಲಾಡಳಿತ ಮುಂದಾಗಲಿ ಎನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. Canara Plus News, Karwar.